Hi ma'am.
Madam, Ramarasa ಹೇಗನ್ನಿಸ್ತು Karthik Mahesh ಅವರು?
ಹಾಯ್, ತುಂಬಾ ಚೆನ್ನಾಗಿತ್ತು. ಇವತ್ತು ನಾವು karthik mahesh ಅವರ ಬರ್ತ್ಡೇ ದಿನ ಕ್ಯಾರೆಕ್ಟರ್ ಪಂಚ್ ಟೀಸರ್ನ ನೋಡಿದ್ವಿ. ಬಟ್ ನನಗೆ ತುಂಬಾ ಸರ್ಪ್ರೈಸ್ ಆಯಿತು. I've never seen Karthik's performance. So ಅವರ ಪರ್ಫಾರ್ಮೆನ್ಸ್ ನೋಡಿ ಆ, ಎಲ್ಲರಿಗೂ ಒಂದು ಸೆಕೆಂಡ್ ರೋಮಾಂಚನ ಆಯಿತು. And looks promising, the the teaser looks promising. Team ತುಂಬ ಪ್ರಾಮಿಸಿಂಗ್ ಆಗಿದೆ, ಮ್ಯೂಸಿಕ್ ತುಂಬ ಚೆನ್ನಾಗಿದೆ, ಡಿರೆಕ್ಷನ್, ವಿಜುವಲ್ಸ್ ಎಲ್ಲನೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. So I'm waiting for the actual movie.
Ma'am, Bigg Boss ಶುರು ಆಗಿದೆ, ಹೇಗೆ ಅನ್ನಿಸ್ತಾ ಇದೆ?
ಏನು ಅನ್ಸುತ್ತೆ? ನನಗೇನು ಅನಿಸ್ತಾ ಇಲ್ಲ.
ಈ ಸೀಸನ್ ಕಂಟೆಸ್ಟೆಂಟ್ ನಿಮ್ಗೆ ಯಾರು ಗೊತ್ತಿರೋರು ಫೇವ್ರೇಟ್ ಯಾರು?
ಎಲ್ಲರೂ ಗೊತ್ತಿರೋರೆ, ಎಲ್ಲರೂ ಜೊತೆಗೆ ವರ್ಕ್ ಮಾಡಿದವ್ರೇನೆ. ಸೊ ನಾನು ಯೂಶಲಿ ಯಾವ ಬಿಗ್ ಬಾಸ್ ಸೀಸನು ಫಾಲೋ ಮಾಡಿಲ್ಲ. ನಮ್ಮ ಸೀಸನ್ದು ನಾನು ಒಂದು ಎಪಿಸೋಡು ನೋಡಿಲ್ಲ, because ನಾನು ಟಿ ವಿ ನೋಡೋದು ತುಂಬಾ ಕಡಿಮೆ. ಸೊ ಒಳ್ಳೇದಾಗಲಿ ಎಲ್ಲ ಕಂಟೆಸ್ಟೆಂಟ್ಸ್ಗೂ. ಯಾರ್ಯಾರು ಹೋಗಿದ್ದಾರೆ ಅಂತ ಗೊತ್ತು, but I am not following the season because yeah, ನಾನು ಟಿ ವಿ ನೋಡೋದು ಕಡಿಮೆ. ಸೊ ಒಳ್ಳೇದಾಗಲಿ ಎಲ್ಲ.
ಮ್ಯಾಮ್ ಮ್ಯಾಮ್ ಒಂದು ಕಂಟೆಸ್ಟೆಂಟ್ ತುಂಬ ಚರ್ಚೆ ಆಗ್ತಾ ಇದೆ, ಆ, ಯಾರಂದ್ರೆ ಐಶ್ವರ್ಯ ಸಿಂಧುಗಿ ಅವರು, ನಿಮ್ಮ ಫ್ರೆಂಡು. ಅವ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಎಸ್, ಹೌದು. She's a very good lady and ಅವರು ಬಿಗ್ ಬಾಸ್ಗೆ ಹೋಗಿರೋದು it's actually surprising. So ಒಳ್ಳೇದಾಗಲಿ, and she's a very good lady. ತುಂಬ ಚೆನ್ನಾಗಿ ಆಡ್ತಾರೆ.
ಮ್ಯಾಮ್, ಸ್ವಲ್ಪ ಜನ ಕಮೆಂಟಲ್ಲಿ ಒಂದು ಪ್ರತಿ ಸತಿ ಕ ಸ್ಟಾರ್ಸ್ ಹೋದಾಗ್ಲೂ ಇವ್ರು ರೆಫರ್ ಮಾಡಿದ್ದಾರೆ, ಇವ್ರು ರೆಫರ್ ಮಾಡಿದ್ದಾರೆ ಅಂತಾರೆ.
ಹ್ಞೂ ಹ್ಞೂ
ಐಶ್ವರ್ಯ ಅವ್ರನ್ನ ನಮ್ರತಾ ಅವರೇ ರೆಫರ್ ಮಾಡಿ ಕಳಿಸಿದ್ದಾರೆ ಅಂತ ಒಂದು ಹೇಳ್ತಿರ್ತಾರೆ.
ಇಲ್ಲ, ಹಾಗೆ ಹಂಗೆ ನಡೆಯೋದೇ ಇಲ್ಲ. ಬಿಗ್ ಬಾಸ್ ಕಾಸ್ಟಿಂಗ್ ಹಂಗೆ ನಡೆಯೋದೇ ಇಲ್ಲ. ಯಾರು ಕೂಡ ಯಾರನ್ನೂ ರೆಫರ್ ಮಾಡೋದಿಲ್ಲ, ಮಾಡೋ ಹಾಗಿಲ್ಲ. Because ultimately channel team ಆಗಿರ್ಬೋದು ಅಥವಾ ಮುಂಬೈ ಟೀಮ್, ಅವ್ರುಗಳೇ ಸೇರಿಕೊಂಡು ಫೈನಲ್ ಮಾಡುವಂಥ ಲಿಸ್ಟು. ನಾವು ಯಾರನ್ನೂ ಇದಂತೂ ಮಾಡೋಕ್ಕಾಗಲ್ಲ. We can't suggest anybody.
Ma'am, ಹಳೆ ಕಂಟೆಸ್ಟೆಂಟ್ಸ್ಗಳು ಮತ್ತೆ ಒಳಕ್ಕೆ ಹೋಗ್ತಾ ಇದ್ದಾರೆ.
ಮೇಡಮ್, once
ಆ, ಹಳೆ ಕಂಟೆಸ್ಟೆಂಟ್ಸ್ಗಳು ಮತ್ತೆ ಒಳಕ್ಕೆ ಕಳಿಸ್ತಾರೆ. ನಿಮ್ಗೇನಾದ್ರು ಆಪರ್ಚುನಿಟಿ ಬಂದರೆ ಹೋಗ್ತೀರಾ?
ಕಳಿಸ್ತಾರ? ನಂಗೆ ಗೊತ್ತಿಲ್ಲ, ಆ, ಗೊತ್ತಿಲ್ಲ. ಆ ಥರದ್ದು ಯಾವುದು ಟಾಕ್ಸ್ ಬಂದಿಲ್ಲ, ಯಾವುದು ಕಾಲ್ಸ್ ಬಂದಿಲ್ಲ. ಆ, ಅಕಸ್ಮಾತ್ ಬಂದರೆ ಆ ಮೊಮೆಂಟಲ್ಲಿ ನಮ್ಮ ಡೇಟ್ಸ್ ಫ್ರೀ ಇದ್ದರೆ ಅಥವಾ ನಮ್ಮ ಮೈಂಡ್ ಸೆಟ್ ಹೇಗಿರುತ್ತೆ ಅದನ್ನ ನೋಡಿಕೊಂಡು we might talk ಅಷ್ಟೆ.
ಸರಿ ma'am, thank you ma'am.
Thank you so much.
thank you ma'am, all the best.
Yeah.